ಮಗು, ಇಂದು ರಾತ್ರಿ ನಿಮ್ಮ ಸ್ವಾತಂತ್ರ್ಯ ಅರಳುವ ಹಂತ. ಇದೊಂದು ಶಕ್ತಿ ತುಂಬಿದ ಪುನರುತ್ಥಾನದ ರಾತ್ರಿ. ಈ ದಿನದಿಂದ ನಿಮ್ಮೊಳಗಿನ ಸ್ವಾತಂತ್ರ್ಯ, ನಿಮ್ಮ ಆತ್ಮದ ಉದ್ದೇಶ ಹಾಗೂ ಧೈರ್ಯ, ನಿನ್ನ ಸ್ವತಂತ್ರ ನಿರ್ಧಾರಗಳು ಎಲ್ಲವೂ ಅರಳಲು ತಯಾರಾಗಿವೆ. ಇದು ನಾನು ನಿಮ್ಮನ್ನು ನಡೆಸುತ್ತಿರುವ ಹೊಸ ಹಂತ. ನೀವು ಈಗಿನ ಕೆಲಸ ಅಥವಾ ಜೀವನ ಶೈಲಿಯಲ್ಲಿ ಅಸಮಾಧಾನ, ಅಸಮರ್ಪಕತೆ ಅಥವಾ ಕೋರಿಕೆಯ ಅಭಾವವನ್ನು ಅನುಭವಿಸುತ್ತಿರಬಹುದು. ಇದು ಸಾಧಾರಣ ಮಗು. ಅದು ನಿಮ್ಮ ಒಳಗಿನ ಆತ್ಮವೇ ಇದು ನಿನಗಾಗಿ ಅಲ್ಲ ಎಂದು ಹೇಳುತ್ತಿರುವ ಪಿಸುಮಾತು. ನಾನು, ನಿಮ್ಮ ದೈವಿಕ ಶಕ್ತಿ, ನಿಮ್ಮ ಹೃದಯದ ಮೂಲಕ ನಿಮಗೆ ಕರೆ ನೀಡುತ್ತಿದ್ದೇನೆ. ಈ ಪಿಸುಮಾತಿನಿಂದ ಹೊಸದನ್ನೊಂದು ಪ್ರಯತ್ನಿಸೋಣ. ಅದು ನಿನ್ನ ಬದುಕನ್ನೇ ಬದಲಿಸುತ್ತದೆ. ನಿನಗೆ ಆತ್ಮಶಕ್ತಿಯ ಸ್ವರವಾಗಿರುತ್ತದೆ. ಅದು ನಿಮಗೆ ವಿಶೇಷವಾದ ದಾರಿಯನ್ನು ತೋರಿಸುತ್ತದೆ. ನೀವು ಗುಣಪಡಿಸುವ ಶಕ್ತಿಯುಳ್ಳವರು ಆಗಿರಬಹುದು ಅಥವಾ ಕಲಾತ್ಮಕತೆಯಲ್ಲಿ ಅಥವಾ ಆಧ್ಯಾತ್ಮಿಕ ಸೇವೆಯಲ್ಲಿ ನೀವು ತೊಡಗಿರಬಹುದು. ಇವೆಲ್ಲವೂ ನಿಮ್ಮ ಆತ್ಮದ ಕೆಲಸವಾಗಿರಬಹುದು. ಆದರೆ ನೀವು ಇದರಿಂದ ಸಂತೃಪ್ತರಾಗಿರಬೇಕು. ಇತರರಿಗೆ ಸಹ ನೆರವಾಗಬಹುದು. ನೀವು ಆತ್ಮದ ಕರೆಯ ಪ್ರತಿ ಉತ್ತರಿಸುತ್ತಿದ್ದರೆ ದೈವಿಕ ಸಹಾಯ ತಕ್ಷಣ ಪ್ರಾರಂಭವಾಗುತ್ತದೆ. ನಿಮ್ಮ ಗುರಿಯನ್ನು ನೀವು ಧೈರ್ಯದಿಂದ ಮುಟ್ಟಬಹುದು. ನಿನ್ನನ್ನು ಹುಡುಕಿಕೊಂಡು ಅವಕಾಶಗಳು ಬರುತ್ತವೆ. ನೀವು ಈಗ ಜೀವನದಲ್ಲಿ ಮೇಲೆ ಹೋಗುವಂತಹ ಹಂತದಲ್ಲಿ ಇದ್ದೀರಾ. ಹಳೆ ದಾರಿಯನ್ನು ಬಿಟ್ಟು ಹೊಸ ದಾರಿಯತ್ತ ಹೆಜ್ಜೆಯನ್ನು ಇಡು. ನೀನು ಇದನ್ನು ಮನದಲ್ಲಿ ಹೇಳಿಕೊ. ನಾನು ನನ್ನಲ್ಲಿ ಇರುವ ಬಾಬಾ ಅವರ ಮಾತನ್ನು ನಾನು ಕೇಳುತ್ತೇನೆ. ಅವರನ್ನು ನಾನು ಪೂರ್ಣವಾಗಿ ನಂಬಿದ್ದೇನೆ. ಅವರು ನನ್ನನ್ನು ಮುನ್ನಡೆಸುತ್ತಾರೆ ಎಂದು ಮನದಲ್ಲಿ ಮನನ ಮಾಡಿಕೊ.
ನೀನು ಮುಂದೆ ಸಾಗುವ ಹಂತವನ್ನು ತಲುಪಿದ್ದೀಯಾ. ಈಗ ನೀನು ಇಲ್ಲಿಯ ತನಕ ಶಕ್ತಿಯಿಂದ ಹಾಗೂ ನಂಬಿಕೆಯಿಂದ ಹೋರಾಡುತ್ತಾ ಬಂದಿರುವೆ. ನೀನು ಕೆಲವು ವಿಷಯಗಳು ಅಂದರೆ ಹಳೆಯ ಸಂಬಂಧ ಅಥವಾ ಹಳೆಯ ನೋವು ಅಥವಾ ನಿರೀಕ್ಷೆ ಈಗ ನಿಮ್ಮ ಜೀವಿತದಲ್ಲಿ ಅದು ಅದರ ಪಾತ್ರವನ್ನು ಮುಗಿಸಿದೆ.
ಅದನ್ನು ನೀನು ಬಿಟ್ಟು ಬಿಡು. ಅದು ಯಾರಾದರೂ ವ್ಯಕ್ತಿಯಾಗಿರಬಹುದು ಅಥವಾ ಸ್ಥಳವಾಗಿರಬಹುದು, ಉದ್ಯೋಗವಿರಬಹುದು. ನೀನು ಭಾವನಾತ್ಮಕ ನೋವಿನಿಂದ ಕೂಡಿದ್ದೀಯಾ. ಅದನ್ನು ಈಗ ನೀನು ಬಿಡುವ ಸಮಯ ಬಂದಿದೆ. ಬಿಟ್ಟು ಬಿಡು ಮಗು. ಕಳೆದು ಹೋದರೆ ಅದಕ್ಕೆ ಚಿಂತಿಸಿ ಅರ್ಥವಿಲ್ಲ. ನೀನು ಅದರಿಂದ ಪಾಠವನ್ನು ಕಲಿತು ನೀನು ಅದಕ್ಕೆ ಹೊಸ ಅಧ್ಯಾಯವನ್ನು ಶುರು ಮಾಡುವ. ನೀನು ಕಳೆದುಹೋದದ್ದನ್ನು ನೆನಪಿಸಿಕೊಂಡು ಕೂರಬೇಡ. ಅದನ್ನು ಬಿಟ್ಟು ನೀನು ಹೊಸ ಅಧ್ಯಾಯ ಶುರುವಾಗಲಿ ಎಂಬ ದೃಢವಾದ ನಿರ್ಧಾರವನ್ನು ಮಾಡು. ನೀವು ಯಾವುದೇ ತಪ್ಪು ಮಾಡಿಲ್ಲ. ನೀವು ಸೋತಿಲ್ಲ. ನಿಮ್ಮ ಮುಂದಿನ ಜೀವನ ಹಂತವನ್ನು ತಲುಪುತ್ತಿದ್ದೀಯಾ. ನೀನು ಹೆಚ್ಚು ಬೆಳೆಯಲು, ಹೆಚ್ಚು ಶಾಂತಿಯುತ ಜೀವನ ನಡೆಸಲು ಸಿದ್ಧವಾಗಿದ್ದೀಯಾ. ನೀವು ಹೊಸ ಸ್ಥಳಗಳ ಕಡೆ ಸೆಳೆಯಲ್ಪಟ್ಟಿರುವುದು ಸಹಜ. ನೀವು ಈಗಿರುವ ಪರಿಸ್ಥಿತಿಯಿಂದ ಹೊರಬಂದು ನಿನ್ನ ಹೊಸ ಜೀವನದತ್ತ ಸಾಗಬೇಕು ಎಂಬುದು ನನ್ನ ಆಸೆ. ನಿನ್ನ ಮನದಲ್ಲಿ ಆ ಕರೆಯನ್ನು ಕೊಟ್ಟಿದ್ದೇನೆ. ಅದು ನಿನಗೆ ದೈವಿಕ ಮಾರ್ಗದರ್ಶನವನ್ನು ತೋರುತ್ತದೆ. ಹಿಂದಿನ ಜನರು ಮತ್ತೆ ನಿನ್ನ ಜೀವನಕ್ಕೆ ಬರುವುದು ಸಾಧ್ಯ. ಆದರೆ ಅವರನ್ನು ನಿನ್ನ ಜೀವನದಲ್ಲಿ ಉಳಿಸಿಕೊಳ್ಳಲು ಪ್ರಯತ್ನ ಮಾಡಬೇಡ. ಅದರಿಂದ ನಿನ್ನ ಆತ್ಮಸ್ಥೈರ್ಯ ಕುಗ್ಗುತ್ತದೆ. ಹೆದರಿಕೊಂಡು ಏನನ್ನಾದರೂ ಬಿಡುವುದು ನಿರ್ಣಯವಲ್ಲ. ಆದರೆ ನನ್ನ ಮೇಲಿನ ಶ್ರದ್ಧೆಯಿಂದ ಹೊಸದನ್ನು ಸ್ವೀಕರಿಸಲು ತಯಾರಾಗು.